ಗದಗ ಜಿಲ್ಲೆ ರೋಣ ತಾಲೂಕು ಸುಕ್ಷೇತ್ರ ಮಲ್ಲಾಪುರ ಗ್ರಾಮದ ಸಕಲ ಸದ್ಭಕ್ತರಿಂದ ಶ್ರೀ ಶರಣ ಬಸವೇಶ್ವರ ಜಾತ್ರಾ ಮಹೋತ್ಸವ ನೆರವೇರಿತು. ದಿನಾಂಕ 20-3-2025ರಂದು ಶ್ರೀ ಗುರು ಸಿದ್ದವೀರ ಶಿವಯೋಗಿಗಳ ಶಿವಾಚಾರ್ಯ ತಪೋತಾಣ ಪುಣ್ಯಾರಣ್ಯ ಪತ್ರಿವನ ಮಠ ನರಗುಂದ ಇವರಿಂದ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ ನೆರವೇರಿತು. ಆಧ್ಯಾತ್ಮಿಕ ಪ್ರವಚನದಲ್ಲಿ ಜೀವನ ದರ್ಶನ ಎಂಬ ಪ್ರವಚನ ಪ್ರಾರಂಭಗೊಂಡು ದಿನಾಂಕ 24-3-2025ರಂದು ಕುಂಬಾರತಿ ಕರಡಿಮಜಲು ಭಜನಾ ಮೇಳ ಸಕಲ ವಾದ್ಯದೊಂದಿಗೆ ನೂತನ ರಥೋತ್ಸವದ ಹಗ್ಗ, ನಂದಿ ಧ್ವಜ, ಉತ್ಸವ ಮೂರ್ತಿ, ತೇರಿನ ಕಳಸ ಮುಂತಾದವು ಸಲಕರಣೆಗಳು ಗ್ರಾಮಗಳ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಪ್ರಾರಂಭವಾಯಿತು. ದಿನಾಂಕ 25-3-2025 ಮಂಗಳವಾರ ನೂತನ ರಥೋತ್ಸವಕ್ಕೆ ಹೋಮ ಹವನ ಸಕಲ ವೈದಿಕ ವಿಧಿ ವಿಧಾನಗಳಿಂದ ಪೂಜಾ ಕಾರ್ಯಕ್ರಮವು ನೆರವೇರಿಸಿದರು. ದಿನಾಂಕ 26-3-2025 ಬುಧವಾರ ಬೆಳಿಗ್ಗೆ ನೂತನ ದೇವಾಲಯದ ವಾಸ್ತುಶಾಂತಿ, ನವಗ್ರಹ ಪೂಜಾ, ಗಣಪತಿ ಪೂಜಾ, ಕಳಸ ಸ್ಥಾಪನೆ, ಶಿಲಾಮೂರ್ತಿಗಳ ಕ್ಷೀರವಾಸ, ಜಲವಾಸ, ಧಾನ್ಯವಾಸ, ಪುಷ್ಪಾದಿವಾಸ ಶೀಲಮೂರ್ತಿಗಳು ನೆರವೇರಿತು. ದಿನಾಂಕ 27-3-2025 ಗುರುವಾರ ಪ್ರಾತಃ ಕಾಲ ಪೂರ್ಣಾಹುತಿ, ಮಂಗಳಾರತಿ, ಶಿಲಾಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ, ನೂತನ ಗೋಪುರ ಕಳಸಾರೋಹಣ ಸಮಾರಂಭ ನೆರವೇರಿತು. ದಿನಾಂಕ 30-3-2025 ರವಿವಾರ ಮುಂಜಾನೆ 11 ಗಂಟೆಗೆ ನೂತನ ದೇವಾಲಯ ಶಿಲಾಮಂಟಪ ಲೋಕಾರ್ಪಣೆ, ಸಾಮೂಹಿಕ ವಿವಾಹ, ಅನ್ನ ಸಂತರ್ಪಣೆ, ಸಾಯಂಕಾಲ 5 ಗಂಟೆಗೆ ಕಲಬುರ್ಗಿ ಶ್ರೀ ಗುರು ಶರಣ ಬಸವೇಶ್ವರರ ನೂತನ ಮಹಾರಥೋತ್ಸವದ ಉದ್ಘಾಟನಾ ಸಮಾರಂಭ ಅರಚರ ಶ್ರೀಗಳಿಂದ ಸಕಲ ಸದ್ಭಕ್ತರಿಂದ ನೆರವೇರಿತು. ಇದೇ ಸಂದರ್ಭದಲ್ಲಿ ಕಲಬುರ್ಗಿ ಶ್ರೀ ಶರಣಬಸವೇಶ್ವರ ಸೇವಾ ಸಮಿತಿ ಮಲ್ಲಾಪುರ ಅಧ್ಯಕ್ಷರಾದ ಶಂಕರಪ್ಪ ಎಸ್ ಕಳೆಗೊನ್ನವರ, ಕಾರ್ಯದರ್ಶಿ ಶರಣಪ್ಪ ವಿ ಗಾರ್ವಾಡ್, ಖಜಾಂಚಿ ಮಹೇಶ್ ಎಸ್ ಸತ್ತಿಗೇರಿ, ಸದಸ್ಯರಾದ ಸಿದ್ದನಗೌಡ ಎಚ್ ಪಾಟೀಲ್, ಬಸವರಾಜ್ ಬಳಗೇರ, ಸಿದ್ದಲಿಂಗಪ್ಪ ವಿ ಸತ್ತಿಗೇರಿ, ಶರಣಪ್ಪ ಹೆಬ್ಬಳ್ಳಿ, ಶರಣಪ್ಪ ಗಾಣಿಗೇರ್, ಈಶಪ್ಪ ಆರ್ ಅಂಗಡಿ, ಕುಶ ಡಿ ಡೊಳ್ಳಿನ, ನಾಗಪ್ಪ ವಿ ಸತ್ತಿಗೇರಿ, ರಮೇಶ್ ಸಂಕನೂರ ಸೇರಿದಂತೆ ಮಲ್ಲಾಪುರ ಗ್ರಾಮದ ಸುತ್ತಮುತ್ತಲ ಗ್ರಾಮದವರು ಈ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ ರೋಣ, NKS TV 4, Gadag.